ನಮಸ್ಕಾರ ರೈತ ಬಾಂಧವರೇ, ಡಾಕ್ಟರ್ DKC ಅವರ NPKಯನ್ನು ಯಾವ ರೀತಿ ತಯಾರು ಮಾಡೋದು ಅಂತ ನೋಡೋಣ. ಈಗ ಮೊದಲಿಗೆ ಒಂದು 200 ಲೀಟ್ರದ ಬ್ಯಾರೆಲ್ನಲ್ಲಿ ನೀರು ತುಂಬಿಸ್ಕೊಳ್ಳಿ. ಆಮೇಲೆ ಒಂದು ಸಾವಯವ ಬೆಲ್ಲ ಅಥವಾ ಕಬ್ಬಿನ ಹಾಲು ನಡೆಯುತ್ತೆ. ನಾನು ಸಾವಯವ 1 kg ಬೆಲ್ಲ ತಗೊಂಡಿದ್ದೀನಿ. ಅದನ್ನು ನೀರಿನಲ್ಲಿ ಕರಗುವ ಹಾಗೆ ಕಲಕಿಸ್ತಾ ಇದ್ದೀನಿ. ಆಮೇಲೆ ಅದನ್ನು OWDC ಅಂತ ಇದೆ DKC ಅವ್ರದ್ದು, ಅದನ್ನು ಹಾಕಬೇಕು. ವೇಸ್ಟ್ ಡಿಕಾಂಪೋಸರ್ ಅಂತ ಮದರ್ ಕಲ್ಚರ್, ಅದನ್ನು ಹಾಕ್ತಾಯಿದ್ದೇನೆ. ಅದನ್ನು ನೀರಿನಲ್ಲಿ ಕರಗಿಸ್ಬೇಕು. ಕರಗಿಸ್ತಾ ಇದ್ದೀನಿ. OWDC ಅಂತ ಡಾಕ್ಟರ್ DKC ಅವ್ರದ್ದು ಮದರ್ ಕಲ್ಚರು. ಆಮೇಲೆ ಅದನ್ನು NPK ದ್ರಾವಣ ಮದರ್ ಕಲ್ಚರ್ ಡಾಕ್ಟರ್ DKC ಅವ್ರದ್ದು ನೋಡಿ ಯಾವ ಥರ ಇದೆ ಅಂತ
ಇಲ್ಲ ಹಾಕುದೆ.
ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ನೀರಿನಲ್ಲಿ ಕರಗಿಸಬೇಕು. ನೀರಿನಲ್ಲಿ ಎಲ್ಲ ಮಿಕ್ಸ್ ಮಾಡಬೇಕು. ಇದನ್ನು ಈ ಥರ ಬೆಳಗ್ಗೆ ಮತ್ತು ಸಾಯಂಕಾಲ ತಿರುಗಿಸ್ತಾ ಇರಬೇಕು. ಕ್ಲಾಕ್ ವೈಸು ತಿರುಗಿಸ್ತಾ ಇದ್ದರೆ 5 ದಿನಕ್ಕೆ ಇದು. ಮುಂದಿನ ವಿಡಿಯೋದಲ್ಲಿ ಯಾವ ಥರ ರೆಡಿಯಾಗಿದೆ ಅಂತ ನೋಡೋಣ.
ಹ್ಮ್.